ಅತ್ತಿಬೆಲೆ ಪಟಾಕಿ ದುರಂತ, 17 ಸಾವು ಪ್ರಕರಣ. ಎಚ್ಚೆತ್ತುಕೊಳ್ಳದ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳು. ಹೆಬ್ಬಗೋಡಿಯಿಂದ ಅತ್ತಿಬೆಲೆವರೆಗೂ ಅಗ್ನಿ ಅಪಾಯ. 31 ಪಟಾಕಿ ಮಳಿಗೆಗಿಲ್ಲ ಎನ್ಒಸಿ ಶೂನ್ಯ. ಅಧಿಕಾರಿಗಳ ನಿಷ್ಕ್ರಿಯತೆ ಬಯಲು. ಮಾಧ್ಯಮ ರಿಯಾಲಿಟಿ ಚೆಕ್ ವೇಳೆ ಬೆಳಕಿಗೆ. ವರದಿಗೆ ಹೋಗಿದ್ದ ಮಾಧ್ಯಮಗಳ ಮೇಲೆ ಗೂಂಡಾಗಳು ಅಟ್ಯಾಕ್ ಮಾಡುವ ಪ್ರಯತ್ನ. ಮಾಧ್ಯಮಗಳಿಗೆ ವಿಡಿಯೋ ಚಿತ್ರೀಕರಣ ಮಾಡದಂತೆ ಗೂಂಡಾಗಿರಿ. 31 ಪಟಾಕಿ ಮಳಿಗೆಗಳಿಗೆ ಯಾವುದೇ ಅನುಮತಿ ಇಲ್ಲ. ಕಂದಾಯ ಇಲಾಖೆ, ಪರಿಸರ ಮಾಲಿನ್ಯ, ಪೊಲೀಸ್ ಇಲಾಖೆ, ಅಗ್ನಿಶಾಮಕ ದಳ ಸೇರಿದಂತೆ 11 ಇಲಾಖೆಯಿಂದ ಯಾವುದೇ ಅನುಮತಿ ಇಲ್ಲ. ಜನರ ಜೀವಗಳ ಜೊತೆ ಚೆಲ್ಲಾಟವಾಡುತ್ತಿರುವ ಪಟಾಕಿ ಮಳಿಗೆಗಳು. ಆನೇಕಲ್ ಹಳೆ ಚಂದಾಪುರದ ಎಸ್ಜೆಪಿ ಟ್ರೇಡರ್ಸ್ ನಿಯಮಗಳ ಉಲ್ಲಂಘನೆ. 500 ಕೆಜಿ ಮೀರಿದ ಸಿಡಿ ಮದ್ದುಗಳು ಅಸುರಕ್ಷಿತವಾಗಿ ದಾಸ್ತಾನು. ಇಷ್ಟು ದೊಡ್ಡ ಸಂಖ್ಯೆ ಮಳಿಗೆಗಳು, ಇಂತಹ ಅಪಾಯಕಾರಿ ಅಕ್ರಮ ನಡೀತಾ ಇದ್ರೂ ಯಾವ ಅಧಿಕಾರಿಗಳು ಭೇಟಿ ಕೊಟ್ಟಿಲ್ಲ. ಪಟಾಕಿ ಮಾಲೀಕರ ಜೊತೆ ಅಧಿಕಾರಿಗಳು ಶಾಮೀಲಾಗಿದ್ದಾರಾ ಅನ್ನುವ ಅನುಮಾನ. ನಿಯಮ ಉಲ್ಲಂಘನೆ ಮಾಡಿದ್ರೂ ಕೂಡ ಅಧಿಕಾರಿಗಳು ತಟಸ್ಥ. ಸಾಮೂಹಿಕವಾಗಿ ಪತ್ರಕರ್ತರು 25ರಿಂದ 30 ಜನ ಸೂರ್ಯನಗರ ಪೊಲೀಸ್ ಠಾಣೆ ಮುಂಭಾಗ ಪ್ರತಿಭಟನೆ. ಡಿವೈಎಸ್ಪಿ ಮೋಹನ್ ರವರು ಮಧ್ಯಪ್ರವೇಶ ಮಾಡಿ ದೌರ್ಜನ್ಯ ಮಾಡಿದ ಪಟಾಕಿ ಅಂಗಡಿ ಮಾಲೀಕನ ಮೇಲೆ ದೂರಿನನ್ವಯ ಬಂಧನ.
ನಮಗೂ ಕಿಚ್ಚ ಬರುತ್ತೆ.
ನೀವು ನಿಮ್ನ ಒಳಗಡೆ ಗೇಟ್ ಹಾಕೋ. ನಿಮ್ನ ಒಳಗಡೆ ಬಿಟ್ಟಿಲ್ಲ ನಾವು. ಗೇಟ್ ಹಾಕೋ, ಗೇಟ್ ಲಾಕ್ ಮಾಡು. ಇವರು
ಮೊನ್ನೆ ನಿಮಗೆ ಹೇಳಿದ, ಮೊನ್ನೆ
ಡಿಮಾಂಡ್ ಮಾಡ್ತಿದ್ದಾರೆ ಬಾಕ್ಸ್.
ನೀವು ಬಂದ್ರಿ, ನನ್ ಗೊತ್ತು. ಇವ್ರ ಬಂದಿದ್ದ, ಬಾಕ್ಸ್ ಕೇಳ್ದ, ಕೊಟ್ಟಿಲ್ಲ ಅಂತ ಹೇಳಿ ಹಿಂಗ್ ಮಾಡ್ತಾ ಇದ್ದಾನೆ.
ಪಟಾಕಿ ಬಾಕ್ಸ್ ಕೇಳುದು
ಪಟಾಕಿ ಬಾಕ್ಸ್ ಕೇಳಿದ್ರು, ಕೇಳಿದ ಕೊಟ್ಟಿಲ್ಲ ಅಂತ ಹಿಂಗ್ ಮಾಡ್ತಾ ಇದ್ದಾರೆ.
ಕೇಳಲ್ಲ, ಮಾತಾಡಲ್ಲ.
ಸರ್, ನೀವೇ ಹೇಳಿದ್ದೀರಾ.
ಸುಮ್ಮನೆ ಸರಿ. ಏ ಸ್ವಾಮಿ, ನೀವು ಮೊನ್ನೆ ಹೇಳಿ ಮಾತಾಡಿದ್ರಲ್ಲ, ನಾ ಮಾತಾಡಿದ್ರಲ್ಲ. ಏನ್ ನೀವು ಗಲಾಟೆ?
ಇಲ್ಲ ಇಲ್ಲ.
ಲೈವ್ ಇಲ್ಲ.
ಹಲೋ, ಮಾತಾಡ್ತಾರೋ ನೀವು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಎಲ್ಲ ಅಂಗಡಿ ಮುಚ್ಚಿ.
ಎಲ್ಲ ಅಂಗಡಿ ಮುಚ್ಚಿ.
ಒಬ್ಬರನ್ನಲ್ಲ, ಎಲ್ಲ ಅಂಗಡಿ ಮುಚ್ಚಿ, ಎಲ್ಲ ಅಂಗಡಿ ಮುಚ್ಚಿ. ನಮ್ಮ ಒಬ್ಬರ ಹತ್ರ ಮಾತಾಡೋದು.
ನಾವೇನ್ ಬಿಡಿ.
ಎಲ್ಲ ಅಂಗಡಿ.
ಹೈಕೋರ್ಟ್ ಪ್ರಕಾರ 500 ಕೆಜಿ ಇಟ್ಟು ಪಟಾಕಿನ ಮಾರಾಟ ಮಾಡಬೇಕು ಅಂತ ಅನ್ನೋದು ಇದೆ. ಆದರೆ ಅಕ್ರಮವಾಗಿ 15,000ದಿಂದ 20,000 ಕೆಜಿ ಇಟ್ಕೊಂಡು ಮಾರಾಟ ಮಾಡೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ರು. ಆ ವಿಚಾರವಾಗಿ ನಿನ್ನೆ ಏನೊಂದು ವಿಡಿಯೋನ ಮಾಡಿಬಿಟ್ಟು ಆಚೆ ಬಂದೆ. ಅಷ್ಟೊತ್ತಿಗೆ ಏ, ನಿಮ್ಮ ಏನು SJP ಟ್ರೇಡರ್ಸ್ದು ನಿಮ್ದು ಏನು ಪರವಾನಗಿ ತಗೊಂಡಿದ್ದೀರಾ, ಏನು ಪರ್ಮಿಷನ್ ತಗೊಂಡಿದ್ದೀರಾ, ತಗೊಂಬಪ್ಪ ಅಂತ ಅಂತಂದೆ. ಏ, ಏನು ಕೊಡೋದು ನಿನಗೆ, ನೋಡಲ್ಲ ಐತೆ ಬೋರ್ಡು, ತಗೋ ನೀನು ಅಂತಂದ. ಏ, ನಿಧಾನಕ್ಕೆ ಮಾತಾಡಪ್ಪ, ಅದನ್ನೇ ಹಂಗೆ ಮಾತಾಡ್ತಿದ್ಯಾ, ನಾವು ಪತ್ರಕರ್ತರೆ ಅಂತಂದು ಅಂದಿದ್ದಕ್ಕೆ ಅಷ್ಟೊತ್ತಿಗೇನೆ ಅವನು ಏ ಕೋರ್ಟ್ದ ಇಂಜೆಕ್ಷನ್ ಇದೆ. ಆಮೇಲೆ ಅಷ್ಟೊತ್ತಿಗೆ ಅವನು ಜಾತಿ ನಿಂದ, ಏಯ್ ಯಾರೋ ನೀನು, ಹಂಗೆ ಹಿಂಗೆ ಅಂತಂತೇಳಿ ಮಾತಾಡ್ದ. ಏಯ್, ಕರೆಕ್ಟಾಗಿ ಮಾತಾಡಪ್ಪ ನೀನು, ಯಾಕೆ ಅಷ್ಟು ಇದರಲ್ಲಿ ಏನೋ ಗಟ್ಟಿಗಣಿಸ್ತಲ್ಲಿ ಮಾತಾಡ್ತೀವಿ, ಅದು ಕಡೆ ಅದನ್ನೇ ಹೇಳಿ ನಾವು ಹೋಗ್ತೀವಿ ಅಂತ ಅಂದಿದ್ದ ತಕ್ಷಣನೇ ಅಷ್ಟೊತ್ತಿಗೆ ಅವರು ಏನೊಂದು SJP traders ಅಲ್ಲಿ ಇರ್ತಕ್ಕಂಥವ್ರು ಮತ್ತೆ ಅಲ್ಲಿ ಸಿಬ್ಬಂದಿಗಳು ಬೇಕಂತಲೇ ನಮಗೆ ಟಾರ್ಗೆಟ್ ಮಾಡ್ತಿದ್ದೀರಾ, ನಮ್ಮ ಅಂಗಡಿನ ಸಿಕ್ಕಿದ್ದು ನಿಮ್ಗೆ ಹೆಂಗೆ ಅಂತೆಲ್ಲ ಸ್ಟಾರ್ಟ್ ಮಾಡಿದ್ರು. ಏ ನೋಡಪ್ಪ, ನಿಮ್ದು ಏನಿದೆಯೋ ಅದನ್ನ ತಗೊಂಬಂದು ಕೊಡು, ನಾವು ಏನು ರೂಲ್ಸ್ ಇದೆಯೋ ಅದು ರೂಲ್ಸ್ ಪ್ರಕಾರ ನಾವು ಹೋಗ್ತೀವಿ ಅಂತೆಲ್ಲ ಹೇಳಿದ್ವಿ. ಅಷ್ಟಕ್ಕೆ ಅದನ್ನ ಪರ್ಸ್ನಲ್ ಆಗಿ ತಗೊಂಬಿಟ್ಟು ಏನೋ ನಾವು ಪಟಾಕಿ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನೀವು ಸುದ್ದಿ ಮಾಡ್ತಿದ್ದೀರಾ ಅಂತ ಅನ್ನೋದು ಬಿಂಬಿಸಿ ಬಿಂಬಿಸಿ ನಾವು ಹೋಗೋ ತನಕ ನಮ್ಮ ಕ್ಯಾಮ್ರಾಗಳನ್ನ ಕಿತ್ಕೊಳ್ಳೋ ಪ್ರಯತ್ನ ಮಾಡಿದ್ರು. ಅವ್ನು ಯಾವ ಗೂಂಡಗಳ ಥರ ಗೂಂಡ ಥರದ್ದು ವರ್ತನೆ ಮಾಡ್ತಿದ್ರು. ಪುಡಿ ರೌಡಿಗಳ ಥರ ನಮ್ಮ ಮೇಲೆ ಹಲ್ಲೆ ಮಾಡೋ.
ದುರಂತ ಎಂಬಂತೆ ಕೆಲ ಪತ್ರಕರ್ತರು ಸಹ ಸೇರ್ಕೊಂಡಿದ್ದಾರೆ. ಆ ಭ್ರಷ್ಟ ಪತ್ರಕರ್ತರು ಪ್ರತಿಷ್ಠಿತ ಏನು ಸಂಸ್ಥೆಗಳ ವರದಿಗಾರರವರು, ಅವರಿಂದಲೇ ಇವತ್ತು ಪತ್ರಕರ್ತರ ಮೇಲೆ ಹಲ್ಲೆ ಆಗೋದಿಕ್ಕೆ, ಹಲ್ಲೆ ಮಾಡೋದಿಕ್ಕೆ ಈ ದಂಧೆಕೋರರು ಮುಂದಾಗಿರುವಂಥದ್ದು. ಎಲ್ಲರ ಮೇಲೂ ಕಾನೂನು ಕ್ರಮ ಆಗಲೇಬೇಕು. ನಮ್ಮ ಏನು ಆನಂದ್ ಅವರು ಇನ್ನೂ ಮತ್ತಷ್ಟು ಮಾಹಿತಿಯನ್ನ ನಮ್ಮ ಪ್ರೇಕ್ಷಕರು ನೀಡ್ತಾರೆ ಸ್ನೇಹಿತರೆ.
ಸೇಫ್ಟಿ ಕಂಟ್ರೋಲ್ ಇಲ್ಲ ಅದನ್ನ.
ಅಲ್ಲಿ ಈಗ ಬಹುತೇಕ ಸುಮಾರು 33 ಮೇಲೆ ಅಂಗಡಿಗಳಿದ್ದಾವೆ. ಯಾವ ಥರ ಅಂದರೆ ಎಲ್ಲ ಗೂಂಡಾಗಳನ್ನ ಇಟ್ಕೊಂಡಿದ್ದಾರೆ ಅವರು. ಗೂಂಡಾಗಳನ್ನ ಇಟ್ಕೊಂಡು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಈ ಒಂದು ಕರೆಂಟ್ ತೆಗಿಬೇಕು ಅಂತಂದ್ರೆ, ಒಂದು ಮೀಟರ್ ತಗೋಬೇಕಂದ್ರೆ ಬಡವ ಎಷ್ಟು ಕಷ್ಟಪಡಬೇಕು ಅಂತಂದ್ರೆ OCCC ಏನನ್ನ ಕೇಳ್ತಾರೆ. 20-30 ಲೈಟ್ಗಳನ್ನ ಹಾಕೊಂಡು ಮೈನ್ ರೋಡ್ಗಳೆಲ್ಲ ಲೈನ್ಗೆ ಹಾಕೊಂಡು ಡೈರೆಕ್ಟ್ ಅನಧಿಕೃತವಾಗಿ ಹಾಕೊಂತವ್ರು ಅಂದ್ರೆ ಈ ಅಧಿಕಾರಿಗಳೇನು ಇದಾರಾ ಇಲ್ವಾ? ಈ ಥರ ಲೈನ್ ತಗೊಂಡು ಅತಿಕ್ರಮವಾಗಿ ಮಾಡ್ತಾ ಇದ್ದಾರೆ. ಅದು 3 ಸಲ ಕಟ್ ಮಾಡಿದಾರಂತೆ. ಅದು 3 ಸಲ ಕಟ್ ಮಾಡಿದಾಗ ನಮ್ಮ ಪ್ರಜಾ ಟಿವಿ ಹರೀಶ್ ಅವ್ರಿಗೆ ಒಬ್ರು ಕಾಲ್ ಮಾಡಿ ಹೇಳ್ತಾರೆ, ಸರ್ ನಾವು ಅಧಿಕಾರಿಗಳೇ ನಾವು ನಿರ್ಲಕ್ಷ್ಯ ಆಗೋಗ್ಬಿಟ್ಟಿದ್ದೀವಿ, ಏನೋ ಅವರು ಇದೇ ಮಾಡ್ತಾ ಇಲ್ಲ, ದಯವಿಟ್ಟು ಇದನ್ನೊಂದು ಸುದ್ದಿ ಮಾಡಿ ಅಂತ ಹೇಳಿದಾಗ ಅಲ್ಲಿಗೆ ಹೋಗ್ತೀವಿ. ಹೋದಾಗ ಅಲ್ಲಿ ಏನು ಅನಧಿಕೃತವಾಗಿ ಹಾಕಿ ಸಿಕ್ಕಿದಂಗೆ ಎಲ್ಲ ಲೈನ್ಗೆ ಹಾಕೊಂಡ್ಬಿಟ್ಟಿದ್ದಾರೆ. ಅವರು ಕೋಟ್ಯಾಂತರ ರೂಪಾಯಿ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅಂದ್ಬಿಟ್ಟು ಅವರವರೇ ಎದೆ ಚಚ್ಕೊಂತ ನಾವು ಕೋಟಿಗಳು ಹಾಕಿದ್ರೆ ದುಡ್ಡು, ಕೋಟಿಗಳು ಹಾಕಿದಿರಿ ದುಡ್ಡು ಅಂದ್ಬಿಟ್ಟು ಅನಧಿಕೃತವಾಗಿ ಮಾಡು ಅಂತ ಹೇಳಿದಾರ ಯಾರಾದರೂ? ಆಮೇಲೆ ಅಲ್ಲಿ ಎಲ್ಲ ಯಾವ ಥರ ಅಂತಾರೆ ಮೀಡಿಯಾದವ್ರ ಮೇಲೇ ಬರ್ತಾರೆ, ಅಲ್ಲಿ ಕಾರ್ಗಳು ಹೋಗೋಕ್ಕೂ ಬಿಡ್ತಾ ಇಲ್ಲ. ಅದೇನು ನೋಡ್ಬಿಡ್ತೀವಿ, ಯಾವ ಥರ ಹೋಗ್ತೀರೋ ನೋಡ್ಬಿಡೋಣ, ನಾವು 4-5 ಜನದ ಪತ್ರಕರ್ತರು ನಮ್ಮ ಜೊತೆಲಿ ಇದ್ದಾರೆ ಅನ್ನೋ ಥರಕ್ಕೆ ಅವರು ಇದು ಮಾಡ್ತಾ ಇದ್ದಾರೆ. ಅವ್ರು ಯಾರು ಏನು ಅಂತ ಗೊತ್ತಿಲ್ಲ. ಅಧಿಕಾರಿಗಳು DT ವರ್ಗೂ ಕಂಪ್ಲೇಂಟ್ ಮಾಡಿದ್ರು. DT ವರ್ಗ್ ಕಂಪ್ಲೇಂಟ್ ಮಾಡಿದಾಗ ಅವ್ರು ಹೇಳಿದ್ದಾರೆ ಕೋರ್ಟಲ್ಲಿ ಇದು ಪ್ರಕರಣ ಇರೋದ್ರಿಂದ ನಾವು ಇಂಟರ್ ಆಗ್ತಾ ಇಲ್ಲ, 100% ಇದು ಇಲ್ಲಿಗಲ್, ಇದು ತುಂಬ ಇಲ್ಲಿಗಲ್ ನಡೀತಾ ಇದೆ, ಇದಕ್ಕೆ ನಾವೇನೋ ಓದಕ್ಕೆ ಹೋದ್ರು ನಮ್ಮ ಮೇಲೇನೋ ದುಡ್ಡು ಇಸ್ಕೊಂಡ್ರು ಅಂತ ಆರೋಪ ಮಾಡ್ತಾ ಇರ್ತಾರೆ. ಯಾರಾದ್ರೂ ಈ ಥರ ಮಾಡಿದ್ ಮಾಡ್ತಾರೆ. ಇದನ್ನ ಲಾಸ್ಟ್ ಟೈಮ್ 17 ಜನ ಬಲಿ ಕೊಟ್ಟ ಒಂದೊಂದು ಒಂದೊಂದು ಎಣನ ಈಚೆ ತೆಗಿಬೇಕಂದ್ರೆ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಆ ಪಟಾಕಿ ಇದು ಆರೋದಕ್ಕೆ 15ರಿಂದ 20 ದಿವಸ ಬೇಕಾಗಿತ್ತು ಅದನ್ನ ಆ ವೇಸ್ಟೇಜಲ್ಲಿ ಹಾಕಿದಾಗ. ಅಂಥ ಟೈಮಲ್ಲಿ ಎಲ್ಲ ಉನ್ನತ ಮಟ್ಟದ ಅಧಿಕಾರಿಗಳು ಬಂದು ಆ ಒಂದು ಯಾವ್ದು ನಿರ್ಲಕ್ಷ್ಯಕ್ಕೆ ಯಾವ ಕಾರಣ ಆಗಿದಾರೋ ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಿ ಮಾನ್ಯ ಲೋಕಾಯುಕ್ತರು ಸಮೇತ ಇದು ಮಾಡಿದ್ರು. ಉಪಲೋಕಾಯುಕ್ತರು ವೀರಪ್ಪ ಅವರಿಗೆ ನಾನು ಒಂದು ನೇರವಾಗಿ ನಮ್ಮ ಪತ್ರಕರ್ತರ ಸಂಘದಿಂದ ನಾನು ಒಂದು ಮನವಿ ಮಾಡಿಕೊಡ್ತಾ ಇದ್ದೀನಿ. ಇಲ್ಲಿ ಎಲ್ಲ ಅಧಿಕಾರಿಗಳ ಬೆಂಬಲ ಇಲ್ದಿರ ಇದಾಗ್ತಾ ಇಲ್ಲ. ದಯವಿಟ್ಟು ನೀವು ದಿಢೀರಂತ ಭೇಟಿ ಮಾಡಿ. ಇಲ್ಲಿ ಏನಿದೆಯೋ ಒಂದು GSTನೂ ಸಮೇತ ಇದು ಮಾಡ್ತಾ ಇಲ್ಲ ಅವರು, ಎಲ್ಲ ರೈಟಿಂಗಲ್ಲೇ ಬರೆದು ಕೊಡ್ತಾರೆ, ಒಂದು ಬಿಲ್ಲು ಸಮೇತ ಕೊಡ್ತಾ ಇಲ್ಲ. ದಯವಿಟ್ಟು ನೀವು ಇದನ್ನ ಒಂದು ದಿಢೀರಂತ ಒಂದು ದಾಳಿ ಮಾಡಿ ಇದನ್ನ ಒಂದು ನ್ಯಾಯ ಕೊಡಿಸ್ಬೇಕು ಈ ಭಾಗದ ಆನೇಕಲ್ ಜನತೆಗೆ ಅಂತ ನಾನು ನನ್ನಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀನಿ.
ಆಮೇಲೆ ಈಗ ಪಟಾಕಿ ಅಂಗಡಿಯನ್ನ ಏನೊಂದು ಅತಿ ಬೆಲೆಯಲ್ಲಿ ಇಟ್ಕೊಂಡಿದಾರಲ್ವಾ, ಈಗ ಪಟಾಕಿ ಇಟ್ಕೊಂಡಿರೋ ವಿಚಾರವಾಗಿ ಈಗ ಈ ಪಟಾಕಿ ಅನ್ನೋದು ಈಗ ಉದ್ಯಮ ಆಗಿ ಮಾಡ್ಕೊಂಡಿದಾರಲ್ಲ, ಈಗ ಪಟಾಕಿ ಇಡೋದ್ರಿಂದ ಏನೀಗ ದೇಶ ಸೇವೆ ಮಾಡ್ತಿದಾರೆ ಅವರು, ಇಲ್ಲ ದೇಶ ಪ್ರೇಮಿ ಕೆಲಸಗಳನ್ನ ಮಾಡ್ತಿದ್ದಾರೆ, ಇಲ್ಲ ಫ್ರೀಯಾಗಿ ಅದನ್ನು ಕೊಡ್ತಿದಾರಾ? ಈಗ ಪಟಾಕಿ ಇಡೋದ್ರಿಂದ, ಕಮರ್ಷಿಯಲ್ ಆಗಿ ಮಾಡ್ಕೊಳ್ಳೋದ್ರಿಂದ ಈಗ 11 ಇಲಾಖೆಗೆ ನಾವು ದುಡ್ಡು ಕೊಡಬೇಕು, ಆ ಇಲಾಖೆಗೆ ದುಡ್ಡು ಕೊಡಬೇಕು, ಈ ಇಲಾಖೆಗೆ ಕೊಡಬೇಕು ಅಂತ ಹೇಳ್ತಾರೆ. ಈಗ ಪಟಾಕಿ ಬಿಸ್ನೆಸ್ ಮಾಡಿಲ್ಲ ಅಂತಂದ್ರೆ ಇಂಥ ಫ್ರಾಡ್ ಕಾಸುಗಳೇ ಮಾಡಕ್ಕೆ ಆಗಲ್ವಲ್ಲ. ಈಗ ನೀವು ಇಷ್ಟು ದುಡ್ಡು ಕೊಟ್ಬಿಟ್ಟು ಪಟಾಕಿ ಇಡೋ ಬದಲು ಅಂತ ಪಟಾಕಿನೇ ಇಡಬೇಡಿ. ನೀವು ಯಾಕೆ ದುಡ್ಡು ಕೊಡ್ತೀರಾ? ಲೀಗಲ್ ಆಗಿ ಪಟಾಕಿನ ಇಟ್ಕೊಂಡು ಲೀಗಲ್ ಆಗಿ ಏನ್ ನಿಯಮಗಳಿದಾವೋ ಆ ನಿಯಮಗಳನ್ನ ಪಾಲನೆ ಮಾಡಿ ಪಟಾಕಿ ಅಂಗಡಿ ಇಟ್ಕೊಳ್ಳಿ. ಯಾವನ್ ಕೇಳ್ತಾನೆ ನಿಮ್ಗೆ? ಸೊ ಈಗ ನಾವು ಈ ತರದ ಇದೇ ತರದ್ದು ನಮ್ಮಲ್ಲೇ ಕೆಲ ಪತ್ರಕರ್ತರು ಕ್ರಿಮಿಗಳು ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಸೊ ಅವ್ರು ಮಾಡೋ ಅನಾಚಾರಗಳಿಗೆ ಎಲ್ಲರಿಗೂ ಕೂಡ ಕೆಟ್ಟ ಹೆಸರುಗಳಾಗ್ತಿದಾವೆ ಇಲ್ಲಿ. ಸೊ ಇಂಥ ಪತ್ರಕರ್ತರಿಗೆ ಕಡಿವಾಣ ಹಾಕಬೇಕು. ಇವತ್ತು ನಾವೇನು ಸೂರ್ಯ ಸಿಟಿ ಪೊಲೀಸ್ ಠಾಣೆಯಲ್ಲೂ ಕೂಡ ದೂರು ಕೊಟ್ಟಿದ್ದೀವಿ. ಆ ಸಂಸ್ಥೆಗಳಿಗೂ ಕೂಡ ಎಚ್ಚೆತ್ತು ಕೆಲಸಗಳನ್ನ ನಾವು ಮಾಡ್ತೀವಿ. ಇವತ್ತೇನು ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅವನ್ನ ಕರ್ಕೊಂಬಂದು ಒಳಗೆ ಕೊಡಿಸ್ಬೇಕು. ಇಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಮುಂದಿನ ದಿನಗಳಲ್ಲಿ.
ಸರ್, ನನ್ನ ಹೆಸರು ಅಪ್ಪಿ ಆನಂದ್ ಅಂದ್ಬಿಟ್ಟು, SJP traders ಪಟಾಕಿ ಅಂಗಡಿ ಓನರು. ನಾನು ಹೇಳೋದು, ನಿನ್ನೆ ಇವ್ರು ಬಂದಾಗ ಆ ಮೀಡಿಯಾದವ್ರನ್ನ ಗೊತ್ತಿಲ್ದಿರ ಸ್ವಲ್ಪ ಘರ್ಷಣೆ ಆಗಿತ್ತು. ಅದಾದ್ಮೇಲೆ ನಾನು ಅಲ್ಲಿ ಹೋದೆ. ಹೋದ್ಮೇಲೆನೂ ಸ್ವಲ್ಪ ಗಲಾಟೆ ಜಾಸ್ತಿ ಆಯ್ತು. ಆಮೇಲೆ ಬಿಡಿಸಿದೀವಿ. ಅದಕ್ಕೆ ನಾನು ನಮ್ಮ ಕಡೆಯಿಂದ ಏನಾದ್ರು ತೊಂದರೆ ಆಗಿದ್ರೆ ದಯವಿಟ್ಟು, ನಿಮ್ಮ ಯಾರಿಗೆ ನೋವಾಗಿದ್ರು ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ.
ಹಾಗೂ ಪತ್ರಕರ್ತರಿಗೆ ಕ್ಷಮೆಯಾಚನೆ ಮಾಡಿದ ಪಟಾಕಿ ಮಾಲೀಕರು. ವರದಿ ಆನಂದ್ ಕುಮಾರ್, K99 Kannada news channel, Anekal.